ನಮ್ಗೆ ಮಗು ಹಾಗೆ ಆಟಾಡೋ ಸ್ವೀಟ್ ಪ್ರಿನ್ಸೆಸ್ ತುಂಬಾ ಇಷ್ಟ. ಅವಳ ಮಗು ಅಲ್ದೇ ಇದ್ರೂ ನಮ್ಗೇನು ಸಮಸ್ಯೆ ಇಲ್ಲ. ಯಾರ್ಯಾರು ಸ್ವೀಟ್ ಪ್ರಿನ್ಸೆಸ್ ಅಪೋಸ್ ಮಾಡ್ತಿದಾರೋ ಅವರೆಲ್ಲ ಇಲ್ಲಿಂದ ಆಚೆ ಹೋಗ್ಬಹುದು ಅಂತ ತಾತ ಸಿಹಿ ಪರವಾಗಿ ಹೇಳಿದ್ರು. ಸಿಹಿಗೆ ತುಂಬಾ ಬೇಸರ ಆಯ್ತು. ನನ್ ಮಗು ಅಲ್ಲ, ನಂಗ್ ಆಲ್ರೆಡಿ ಫೈವ್ ಇಯರ್ಸ್ ಆಯ್ತು, ಯಾವ ಆಂಗಲಲ್ಲೂ ನನ್ ಮಗು ಅಲ್ಲ ಅಂತ ಹೇಳಿದ್ಲು. ನಾನ್ ಹೇಳಿಲ್ವಾ ಈ ಹುಡುಗಿ ಫೇಕ್ ಅಂತ? ಆಗ್ಲೇ ಅಂದ್ಲು ನಾನ್ ಕ್ಯಾಮ್ರಾ ಆನ್ ಮಾಡ್ತೀನಿ ಅಂತ, ಇನ್ನೂ ಆನೇ ಮಾಡಿಲ್ಲ. ನಾವೆಲ್ಲ ಇವಳನ್ನ ಬಾಸ್ಟರ್ಡ್ ಅಂತಾನೆ ಕರೆಯೋಣ. ಚೀಟರ್ಸ್ಗೆ ಇಲ್ಲಿ ಜಾಗ ಇಲ್ಲ. ಇವಳು ಇರೋ ಬರೋ ಶ್ರೀಮಂತ್ರನ್ನ ಡ್ಯಾಡಿ, ತಾತ, ಬ್ರದರ್ ಅಂತ ಕರ್ಕೊಂಡು ಟಿಪ್ ತಗೋತಿದ್ದಾಳೆ ಅಂತ ಮತ್ತೆ ಕಮೆಂಟ್ ಮಾಡಿ ಜಗಳ ಶುರು ಮಾಡಿದ್ರು. ಸಿಹಿಗೆ ಕೋಪ ಬಂತು. ಅವಳಿಗೀಗ ಕ್ಯಾಮ್ರಾ ಆನ್ ಮಾಡದೆ ಬೇರೆ ದಾರಿ ಇರ್ಲಿಲ್ಲ. ಓಕೆ ಫೈನ್, ಈಗೇನು ನನ್ ಕ್ಯಾಮ್ರಾ ಆನ್ ಮಾಡ್ಬೇಕು, ಓಕೆ ಆನ್ ಮಾಡ್ತೀನಿ, ಮೊದ್ಲು ನನ್ ಗೇಮಿಂಗ್ ಮುಗಿಯೋವರೆಗೂ ವೇಟ್ ಮಾಡಿ ಅಂತ ಹೇಳಿ ಸಿಹಿ ಆಟನ ಕಂಟಿನ್ಯೂ ಮಾಡಿದ್ಲು. ಟೂ ಮಿನಿಟ್ಸ್ ನಂತರ ಅವಳು ಗೇಮ್ನ ಪಾಸ್ ಮಾಡಿ ಫ್ಲೋರಲ್ಲಿ ಆ ಕಡೆ ಈ ಕಡೆ ಅಡ್ಡಾಡಿದ್ಲು. ಡೀಪ್ ಆದ ಥಿಂಕಿಂಗ್ ನಂತರ ಅವಳು ವಾಪಸ್ ಲ್ಯಾಪ್ಟಾಪ್ ಮುಂದೆ ಬಂದು ಕುತ್ಕೊಂಡ್ಲು. ಫೈನಲಿ ಕ್ಯಾಮ್ರಾ ಆನ್ ಮಾಡಿದ್ಲು. ಲೈವ್ ಸ್ಟ್ರೀಮಿಂಗಲ್ಲಿ ಸಿಹಿ ಕಾಣಿಸ್ಕೊಂಡಾಗ ಅಲ್ಲೊಂದು ಕೋಲಾಹಲನೇ ನಡೀತು. ಹ್ಮ್, ನಾನು ಮುದ್ದು ಹುಡುಗಿ, ನಾನೇ ಪುಟ್ಟ ರಾಜ್ಕುಮಾರಿ, ಸ್ವೀಟ್ ಪ್ರಿನ್ಸೆಸ್. ಈಗೆಲ್ಲ ನೀವ್ ನಂಬ್ತಿರಲ್ಲ? ನಂಗೆ ಇಷ್ಟೊತ್ತು ಬೈದಿದ್ದಕ್ಕೆ, ಬ್ಲೇಮ್ ಮಾಡಿದ್ದಕ್ಕೆ, ನನ್ನ ಹರ್ಟ್ ಮಾಡಿದ್ದಕ್ಕೆ ನೀವ್ ಸಾರಿ ಕೇಳಲೇಬೇಕು ಅಂತ ಆ ಪುಟ್ಟ ಹುಡುಗಿ ಹೇಳಿದ್ಲು. ಇತ್ತ ಸಿದ್ಧಾರ್ಥ್ ಭರದ್ವಾಜ್ ಫೈಲ್ಸ್ ಕ್ಲೋಸ್ ಮಾಡಿ ಟೇಬಲ್ ಮುಂದೆ ತಳ್ದ. ಆಗ್ಲಿಂದ ಒಂದೇ ಸಮ ಫೈಲ್ಸ್ ನೋಡಿ ನೋಡಿ ಅವನಿಗೆ ಬೋರ್ ಆಗಿತ್ತು. ಅವನ್ ಪಕ್ಕ ಕೂತಿದ್ದ ರೋಹನ್ ಓದೋದ್ರಲ್ಲಿ ಬ್ಯುಸಿ ಇದ್ದ. ರೋಹನ್ ಪುಟ ಮುಗಿತಾ ಅಂತ ಹುಬ್ಬೇರ್ಸಿ ಕೇಳ್ದ. ನೋ ಪಪ್ಪ, ಸ್ಟಿಲ್ ರೀಡಿಂಗ್ ಅಂತ ಅವನು ಕ್ಯೂಟಾಗಂದ. ಸಿದ್ಧಾರ್ಥ್ ಕೈಯಲ್ಲಿದ್ದ ಫೋನ್ ಸ್ಕ್ರೋಲ್ ಮಾಡ್ತಿದ್ದ. ಅವನಿಗೆ ನಿನ್ನೆ ಲೈವ್ ಸ್ಟ್ರೀಮಿಂಗಲ್ಲಿ ಬಂದಿದ್ದ ಪುಟ್ಟ ಹುಡುಗಿ ನೆನ್ಪಾದ್ಲು. ಕೂಡ್ಲೆ ಅವನು ಫೋನಲ್ಲಿ ಲೈವ್ ಸ್ಟ್ರೀಮಿಂಗ್ ಆಪ್ ಡೌನ್ಲೋಡ್ ಮಾಡ್ಕೊಂಡ. ಅಪ್ಲಿಕೇಶನ್ ಡೌನ್ಲೋಡ್ ಆದ ನಂತರ ಸರ್ಚ್ ಬಾಕ್ಸಲ್ಲಿ ಸ್ವೀಟ್ ಪ್ರಿನ್ಸೆಸ್ ಅಂತ ಟೈಪ್ ಮಾಡ್ದ. ಅವಳು ಆಲ್ರೆಡಿ ಲೈವ್ ಸ್ಟ್ರೀಮಿಂಗಲ್ಲಿದ್ಲು. ಸೊ ಅವನ್ ಸರ್ಚ್ ಕೊಟ್ಟ ತಕ್ಷಣ ಅವಳ ಗೇಮಿಂಗ್ ಸ್ಕ್ರೀನ್ ಓಪನ್ ಆಯ್ತು. ಸೈಡಲ್ಲಿ ತುಂಬಾ ಕಮೆಂಟ್ಸ್ಗಳು ಪಾಸ್ ಆಗಿದ್ವು. ನೋಡಿ, ನಾನು ಚೀಟರ್ ಅಲ್ಲ, ಈಗ ನೀವು ನಿಮ್ ತಪ್ಪಿಗೆ ನನ್ನ ಹತ್ರ ಸಾರಿ ಕೇಳಲೇಬೇಕು, ಎಲ್ಲಿ ಸಾರಿ ಕೇಳಿ ಅಂತ ಅವಳು ತನ್ನ ಮುದ್ದಾದ ವಾಯ್ಸಲ್ಲಿ ಹೇಳ್ತಿದ್ಲು. ಅವಳು ಕ್ಯೂಟ್ ವಾಯ್ಸ್ ಸಿದ್ಧಾರ್ಥ್ನ ಸೆಳಿತು. ಸಿದ್ಧಾರ್ಥ್ ಬರ್ತಿದ್ದ ಕಮೆಂಟ್ಸ್ನೆಲ್ಲ ಓದೋಕ್ ಶುರು ಮಾಡ್ದ. ಓ ಮೈ ಗಾಡ್, ಈ ಲಿಲ್ ಗರ್ಲ್ ಎಷ್ಟು ಮುದ್ದಾಗಿದ್ದಾಳೆ, ರಿಯಲಿ ಇವಳು ಫೈವ್ ಇಯರ್ಸ್ ಗರ್ಲ್, ನಾನು ಇಮ್ಯಾಜಿನ್ ಕೂಡ ಮಾಡಿರ್ಲಿಲ್ಲ. I am really very sorry, ನಾನ್ ತಪ್ಪಾಗಿ ತಿಳ್ಕೊಂಡಿದ್ದೆ, ಸಾರಿ ಬಾಸ್ ಅಂತ ಕಮೆಂಟ್ಸ್ಗಳು ಬರ್ತಿದ್ವು. ಸಿದ್ಧಾರ್ಥ್ ಮೊದಲು ಕಮೆಂಟ್ ನೋಡಿ ಆಮೇಲೆ ಹೋಮ್ ಪೇಜಿಗೆ ಬಂದ. ಅವನಿಗೂ ಸ್ವೀಟ್ ಪ್ರಿನ್ಸೆಸ್ ನೋಡೋ ಕುತೂಹಲ ಇತ್ತು.
ಅವಳು ನೋಡೋಕೆ ಐದು ವರ್ಷದ ಪುಟ್ಟ ಹುಡುಗಿ ಹಾಗೆ ಕಾಣಿಸಿದ್ರು ತಲೆ ತುಂಬಾ ಒತ್ತು ಕೂದ್ಲು, ಪುಟ್ಟ ಪುಟ್ಟ ಎರಡು ಜಡೆ ಹಾಕೊಂಡಿದ್ಲು, ಹಣೆಯಲ್ಲಿ ಪುಟ್ಟ ಬಿಂದಿ. ಅವಳು ತುಂಬಾ ಮುದ್ದಾಗಿ ಕಾಣಿಸ್ತಿದ್ಲು. ಆದ್ರೆ ಅವಳ ಕಣ್ಣಿಗೆ ಐ ಮಾಸ್ಕ್ ಹಾಕೊಂಡಿದ್ಲು. ಪುಟ, ನಿನ್ ಮಾಸ್ಕ್ ತಗಿ, ನಮ್ಗೆಲ್ಲ ನೀನ್ ಹೇಗಿದೀಯಾ ಅಂತ ನೋಡೋ ಆಸೆ. ನೀನ್ ನೋಡಿದ್ರೆ ನಿನ್ ಖಂಡಿತ ಮುದ್ದಾಗಿದೀಯಾ ಅಂತ ಅನ್ಸುತ್ತೆ, ಆದ್ರೂ ನಮ್ಗೆಲ್ಲ ನಿನ್ ಮುಖ ನೋಡ್ಬೇಕು ಅನಿಸ್ತಿದೆ ಅಂತ ಒಂದ್ ಕಮೆಂಟ್ ಬಂತು. ಸಾರಿ, it's confidential, ನನ್ ಫೇಸ್ನ ಯಾರಿಗೂ ತೋರ್ಸಕ್ಕಾಗಲ್ಲ ಅಂತ ಸಿಹಿ ಹೇಳಿದ್ಲು. ಸ್ವೀಟಿ, ಯಾಕ್ ನಿನ್ ಮುಖ ನಮ್ಗೆಲ್ಲ ತೋರ್ಸಲ್ಲ? ಇಲ್ಯಾರು ಕೊಳಕ್ ಜನ ಇಲ್ಲ, ಎಲ್ರೂ ನಿನ್ನನ್ನ ಹೊಗಳ್ತಿದ್ದಾರೆ. ನಮ್ ಬಾಸ್ ಮುಖ ಹೇಗಿದೆ ಅಂತ ನಾವ್ ನೋಡ್ಬಾರ್ದಾ? We are real fans ಅಂತ ಒಂದೊಂದೇ ಕಮೆಂಟ್ಸ್ಗಳು ಬರ್ತಿದ್ವು. ನೋ, ನನ್ ಮಾಸ್ಕ್ ತೆಗಿಯೋಕಾಗಲ್ಲ, because ನನ್ ಡ್ಯಾಡ್ ನೋಡ್ಬಿಟ್ರೆ ಸಾರಿ ಅಂತ ಸಿಹಿ ಆನ್ಸರ್ ಮಾಡಿದ್ಲು. ಮತ್ತೊಂದು ಕಮೆಂಟ್ ಬಂತು. ಓ, ನೀನ್ ನಿನ್ನ ಅಪ್ಪಂಗ್ ಹೆದರ್ಕೋತೀಯ ಪುಟ್ಟ, ಬಟ್ ಇಷ್ಟು ಚಿಕ್ಕ ವಯಸ್ಸಲ್ಲೇ ಸ್ಟ್ರೀಮಿಂಗ್ ಎಲ್ಲ ಆಡ್ತಿದೀಯಾ, it's really good. ನೀನ್ ಕೂಡ ಅರ್ನ್ ಮಾಡ್ತಿದೀಯ, ಇದ್ರಿಂದ ನಿಮ್ ಡ್ಯಾಡ್ಗೆ ಹೆಲ್ಪ್ ಆಗಲ್ವಾ? ಅವ್ರು ನಿಂಗೆ ಬೈಯಲ್ಲ, ಹೆದರ್ಸೋದಿಲ್ಲ, ಬಿ ಕೂಲ್, ನಿನ್ ಮಾಸ್ಕ್ ತೆಗಿ. ವಾವ್, ನಿನ್ನಂಥ ಮಗಳಿದ್ರೆ ನಾನು ನಿನ್ನ ಟ್ರೆಷರ್ ಹಾಗೆ ನೋಡ್ಕೋತಿದ್ದೆ, you so pretty ಅಂತ ಅವಳನ್ನ ಹೊಗಳಿ ಕಮೆಂಟ್ಸ್ ಮಾಡ್ತಿದ್ರು. ಸಿಹಿ ಮಾತಾಡಿದ್ಲು. ಇಲ್ಲ ಇಲ್ಲ, ನಮ್ಮಪ್ಪ ಸ್ಟ್ರಿಕ್ಟ್ ಅಲ್ಲ, ಅವ್ರು ನನ್ನ ಲೈವ್ ಸ್ಟ್ರೀಮಿಂಗಲ್ಲಿ ನೋಡಿದ್ರೆ ಮಮ್ಮಿಯಿಂದ ನನ್ನ ದೂರ ಮಾಡ್ತಾರೆ, ಅವರಿಗೆ ಮಮ್ಮಿ ಅಂದ್ರೆ ಆಗಲ್ಲ, ಈಗ್ಲೇ ಅವರು ನನ್ನ ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ, ಇನ್ಯಾವತ್ತೂ ನಂಗೆ ಅಮ್ಮನ ನೋಡೋಕೆ ಚಾನ್ಸ್ ಸಿಗಲ್ಲ, ಅದಕ್ಕೆ ನನ್ ಮಾಸ್ಕ್ ತೆಗಿಯಲ್ಲ ಅಂತ ಸಿಹಿ ಹೇಳಿದ್ಲು. ಎಲ್ಲಾ ಕಾನ್ವರ್ಸೇಷನ್ ನೋಡಿ ಸಿಹಿಯ ಸ್ಪಾನ್ಸರ್ ತಾತ ರಿಪ್ಲೈ ಮಾಡಿದ್ರು. ನಿನ್ ಡ್ಯಾಡ್ ತುಂಬಾ ಕ್ರೂಯಲ್, ಅಂಥ ತಂದೆನ ಪಡೆಯೋಕೆ ಹೋದ್ ಜನ್ಮದಲ್ಲಿ ನೀನು ಪಾಪ ಮಾಡಿರ್ಬೇಕು. ಅವಳಿಗೆ ಅವಳ ತಂದೆ ಹೀರೋ, ಅವನ್ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳೋದು ಖಂಡಿತ ಇಷ್ಟ ಇರ್ಲಿಲ್ಲ. ಅವಳ ಕೈನ ವೇವ್ ಮಾಡಿ, ಹಲೋ ನೋ, ನಾನ್ ಹೇಳಿದ್ದು ಹಾಗಲ್ಲ, ನಮ್ ತಂದೆ ಒಳ್ಳೆವ್ರೆ, ಆದ್ರೆ ನಮ್ಮಮ್ಮಂಗೆ ನಾನ್ ಹುಟ್ಟಿದ್ದೀನಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಅವ್ರ್ ನಾನ್ ಇದೀನಿ ಅಂತ ಗೊತ್ತಾದ್ರೆ ನನ್ನ ಮಮ್ಮಿಯಿಂದ ಅವ್ರ ಹತ್ರ ಕರ್ಕೊಂಡು ಹೋಗ್ಬಿಡ್ತಾರೆ. ನಾನ್ ಹುಟ್ಟಿದ್ದು ಒಂಥರ ಮಿರಾಕಲ್, ಅದೆಲ್ಲ ಹೇಳೋಕೆ ತುಂಬಾ ಟೈಮ್ ಬೇಕು, ಬಟ್ ಮಮ್ಮಿಗೆ ಡ್ಯಾಡಿಂದ ತೊಂದ್ರೆ ಆಗೋದು ನನಗಿಷ್ಟ ಇಲ್ಲ ಅಂತ ಅವಳು ಹೇಳಿದ್ಲು. ಓ, ನಿಮ್ಮಮ್ಮ ನಿನ್ನ ಸಾಕೋಕೆ ತುಂಬಾ ಕಷ್ಟಪಟ್ಟಿದ್ದಾರೆ ಅಂತ ನೀನ್ ಅವ್ರ ಮೇಲೆ ತುಂಬಾ ಕನ್ಸನ್ ಇಟ್ಕೊಂಡಿದೀಯ. ಒಬ್ಬೊಬ್ರ ಜೀವನ ಒಂದೊಂದ್ ಥರ, ಬಟ್ ನಿಮ್ ತಾಯಿ ಒಳ್ಳೆಯವರು ಅನ್ಸತ್ತೆ ಅಂತ ಕಮೆಂಟ್ಸ್ಗಳು ಬರ್ತಿದ್ವು. ಸಿದ್ಧಾರ್ಥ್ ಒಂದ್ ಕಮೆಂಟ್ ಟೈಪ್ ಮಾಡ್ದ, sweet princess, your dad is really bad. ನಿನ್ ಅಪ್ಪನ್ನ ಅಪ್ಪ ಅಂತ ಅವನನ್ನ ಕರಿಯೋಕ್ಕೂ ನಾಚಿಕೆ ಆಗತ್ತೆ. ನಿನ್ ಮಮ್ಮಿಗೆ ನೀನೇ ಸ್ಟ್ರೆಂತ್, ಡ್ಯಾಡ್ ಬಗ್ಗೆ ಯೋಚಿಸ್ಬೇಡ. ಸಿದ್ಧಾರ್ಥ್ ಕಮೆಂಟ್ ನೋಡಿ ಸಿಹಿ ಸ್ಟನ್ ಆದ್ಲು. ಅವಳ ಮುಖದಲ್ಲಿ ಕ್ವೆಶ್ಚನ್ ಮಾರ್ಕ್ ಇತ್ತು. ಡ್ಯಾಡ್, ನಿಮ್ಮನ್ನ ನೀವು ಇನ್ಸಲ್ಟ್ ಮಾಡ್ಕೋತೀರಾ ಅಂತ ಮನ್ಸಲ್ಲಿ ಹೇಳ್ಕೋತಿದ್ದ ಸಿಹಿ ಸಡನ್ ಆಗಿ ಚೇರಿಂದ ಎದ್ಲು.
ಡ್ಯಾಡ್ ನೀವು ಅಂತ ಗಾಬ್ರಿಲಿ ಅವಳು ಚೇರಿಂದ ಜಂಪ್ ಮಾಡ್ಬಿಟ್ಲು. ಅವಳು ಜಂಪ್ ಮಾಡೋವಾಗ ಬ್ಯಾಲೆನ್ಸ್ ತಪ್ಪಿ ಬೀಳೋ ಹಾಗಾದ್ಲು. ಹೇಗೋ ಕಷ್ಟಪಟ್ಟು ಅವಳು ಟೇಬಲ್ ಗ್ರಿಪ್ ಮಾಡ್ಕೊಂಡು ಬೀಳೋದ್ರಿಂದ ತಪ್ಪಿಸ್ಕೊಂಡ್ಲು. ಸಿದ್ಧಾರ್ಥ್ ಅವಳ ಮುಖ ನೋಡ್ಬೇಕು ಅಂತ ಫೋನನ್ನ ಹತ್ರ ಹಿಡ್ಕೊಂಡ. ಬಟ್ ಅವನು ಅವಳಿಗೆ ಟಿಪ್ ಕೊಡ್ತಿದ್ದಿದ್ರಿಂದ ವರ್ಚುವಲ್ ಗಿಫ್ಟ್ ಆಪ್ಷನ್ ಅಂತ ಏರೋಪ್ಲೇನ್ಸ್, ಗನ್ಸ್ ಎಲ್ಲ ಅವನ್ ಸ್ಕ್ರೀನ್ ಮೇಲೆ ತುಂಬ್ಕೊಂಡಿದ್ವು. ಸಿಹಿ ಕಾಣಿಸ್ತಿದ್ದ ಸ್ಕ್ರೀನ್ ಮೇಲೆ ಕ್ಯೂದಲ್ಲಿ ನಿಂತಿದ್ದ ಗನ್ಸ್ ನೋಡಿ ಅವನಿಗೆ ಕೋಪ ಬಂತು. ಆ ಮಗು ಮುಖ ಅವನಿಗೆ ನೋಡ್ಬೇಕಿತ್ತು. ಶಿಟ್ ಅಂತ ಅಂದ್ಕೊಂಡು ಎಲ್ಲಾನು ಕ್ಲೋಸ್ ಮಾಡಿ ಹೋಮ್ ಪೇಜಿಗೆ ಬಂದ. ಆಲ್ರೆಡಿ ಸಿಹಿ ಕ್ಯಾಮ್ರಾ ಆಫ್ ಮಾಡಿದ್ಲು. ಅವನಿಗೆ ಮುದ್ದಾಗಿ ಮಾತಾಡೋ ಸಿಹಿ ವಾಯ್ಸ್ ಕೇಳ್ದಾಗಿಂದ ಅವಳನ್ನ ನೋಡ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಹೆಚ್ಚಾಗಿತ್ತು. ಬಟ್ ಅವನಿಗೆ ದೊಡ್ಡ ನಿರಾಸೆ ಕಾದಿತ್ತು. ಸಿಹಿ ಗೇಮ್ಸ್ನ ಕಂಟಿನ್ಯೂ ಮಾಡಿದ್ಲು. ಆದ್ರೆ ಅವಳ ಕ್ಯಾಮ್ರಾ ಆಫ್ ಆಗಿತ್ತು. ಇಯರ್ಫೋನಲ್ಲಿ ಅವಳ ಮುದ್ದು ವಾಯ್ಸ್ ಕೇಳಿಸ್ತಾ ಇತ್ತು. ಸ್ಪಾನ್ಸರ್ ತಾತ, thank you so much, ನೀವ್ ನಂಗೆ ತುಂಬಾ ಟಿಪ್ ಕೊಟ್ಟಿದ್ದೀರಾ ಅಂತ ಹೇಳಿ ಸಿಹಿ ಫ್ಲೈಯಿಂಗ್ ಕಿಸ್ ಕೊಟ್ಲು. ಅದನ್ನ ಆಕ್ಸೆಪ್ಟ್ ಮಾಡಿ ತಾತ ಸ್ವೀಟ್ ಆಗಿದೆ ಬಂಗಾರಿ ಅಂತ ಹೇಳ್ತಿದ್ರು. ವಾವ್ ಡ್ಯಾಡ್, you super, ನೀವ್ ನಂಗೆ ತುಂಬಾ ಟಿಪ್ ಕೊಟ್ರಿ daddy, really you are great ಅಂತ ಅವಳು ಅವನನ್ನ ಹೊಗಳಿದ್ಲು. ಸಿದ್ಧಾರ್ಥ್ ಮುಖದಲ್ಲಿ ಕಂಡು ಕಾಣದಂತೆ ಸ್ಮೈಲ್ ಇತ್ತು. ಅವಳು ಟೂ ಅವರ್ಸ್ ತುಂಬಾ ಚೆನ್ನಾಗಿ ಗೇಮ್ ಆಡಿದ್ಲು. ಕೊನೆಗೆ ಅವಳು ಗೇಮ್ ಅಲ್ಲಿಗೆ ಸ್ಟಾಪ್ ಮಾಡಿದ್ಲು. ಅವಳು ಫ್ಯಾನ್ಸ್ ಲಿಸ್ಟ್ ಓಪನ್ ಮಾಡಿದ್ಲು. ಆ ಲಿಸ್ಟ್ನ ಟಾಪ್ ಸ್ಪಾನ್ಸರ್ ತಾತ ಇದ್ರು. ಅವರು ತ್ರೀ ಲ್ಯಾಕ್ ಹಣ ಸ್ಪಾನ್ಸರ್ ಮಾಡಿದ್ರು. ನೆಕ್ಸ್ಟ್ ಫ್ಯಾನ್ ಅವಳ ಡ್ಯಾಡಿ ಒನ್ ಲ್ಯಾಕ್ ಸ್ಪಾನ್ಸರ್ ಮಾಡಿದ್ರು. ಅವಳಿಗೆ ತಂದೆಯಿಂದ ಹಣ ತಗೊಳ್ಳೋಕೆ ಮುಜುಗರ ಆಗ್ಲಿಲ್ಲ. ಆದ್ರೆ ಸ್ಪಾನ್ಸರ್ ತಾತ ಯಾರೋ, ಅವರಿಂದ ಇಷ್ಟೊಂದು ಹಣ ತಗೊಳ್ಳೋದು ಸರಿನಾ ಅಂತ ಅನಿಸ್ತು. ಟೇಬಲ್ ಮೇಲೆ ಕೈಯೂರಿ ಇನ್ನೊಂದ್ ಕೈನ ಗಲ್ಲಕ್ ಕೊಟ್ಟು ಅವಳು ಡೀಪ್ ಆಗಿ ಯೋಚ್ಸೋಕ್ ಶುರು ಮಾಡಿದ್ಲು. ಅವರನ್ನ ನಾನ್ ಯಾಕೆ ರಿಯಲ್ ಫ್ರೆಂಡ್ ಮಾಡ್ಕೋಬಾರ್ದು? ತಾತ ತುಂಬಾ ಒಳ್ಳೆಯವ್ರ ಹಾಗೆ ಕಾಣಿಸ್ತಾರೆ ಅಂತ ಮನ್ಸಲ್ಲಿ ಅಂದ್ಕೊಂಡ ಸಿಹಿ ವಾಯ್ಸ್ ಚಾಟ್ ಓಪನ್ ಮಾಡಿ ಅವಳ ಸ್ಪಾನ್ಸರ್ ತಾತಂಗೆ ವಾಯ್ಸ್ ನೋಟ್ ಕಳ್ಸೋದಕ್ಕೆ ಶುರು ಮಾಡಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.